BASAVA ಟಿವಿಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು, ಎಲ್ರಿಗೂ ನಮಸ್ಕಾರ. ನಾವು ಇಂದು ಬಸವ ಸಂಸ್ಕೃತಿ ಅಥವಾ ಬಸವ ಪ್ರಜ್ಞೆ ಅಂತೇಳಿ ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಶರಣ ಸಂಸ್ಕೃತಿ ಅಂತೇಳಿ ಕರಿತೀವಿ. ಈ ಶರಣ ಸಂಸ್ಕೃತಿ ಏನು ಹನ್ನೆರಡನೇ ಶತಮಾನ, ಹನ್ನೆರಡನೇ ಶತಮಾನದ ಪೂರ್ವದಲ್ಲಿಯೂ ನಾವು ಈ ಶರಣ ಸಂಸ್ಕೃತಿಯನ್ನು ಕಾಣ್ತೀವಿ. ಆದರೆ ಒಂದು ಚಳುವಳಿಯಾಗಿ ಮಾರ್ಪಟ್ಟಿದ್ದು ಹನ್ನೆರಡನೇ ಶತಮಾನದಲ್ಲಿ. ಈ ಹನ್ನೆರಡನೇ ಶತಮಾನದಲ್ಲಿ ಬಂದಂಥ ಬಸವಾದಿ ಶರಣರು ಪ್ರಥಮರು ನಮಗೆ ಹಲವಾರು ಮೌಲ್ಯಗಳನ್ನು ಕೊಟ್ಟೋಗಿದ್ದಾರೆ. ಬಹುಶಃ ವಚನ ಅಂತ ಹೇಳಿದರೆ ಜಾನಪದ ಭಾಷೆಯಲ್ಲಿ ಮಾತು ಅಂತೇಳಿ ಕರಿತೀವಿ. ಮಾತು ಅಂತ ಹೇಳಿದರೆ ಜನರಾಡುವ ಭಾಷೆಯಲ್ಲಿ ಆಧ್ಯಾತ್ಮಿಕ ಮೌಲ್ಯಗಳನ್ನು, ಧಾರ್ಮಿಕ ಮೌಲ್ಯಗಳನ್ನು, ಹಾಗೆ ಧಾರ್ಮಿಕ ಚಿಂತನೆಗಳನ್ನು ಸಾಮಾನ್ಯರ ಆಡುವ ಭಾಷೆಗೆ ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ತಿಳಿಸಿದಂತಹ ಒಂದು ಸಂಸ್ಕೃತಿಯೇ ವಚನ ಸಂಸ್ಕೃತಿ ಅಂಥೇಳಿ ನಾವು ಕರಿತೀವಿ. ಈ ವಚನ ಸಂಸ್ಕೃತಿಯಲ್ಲಿ ನಾವು ಕೆಲವಾರು ಮೌಲ್ಯಗಳನ್ನು ನಾವು ಕಾಣ್ತೀವಿ. ಈ ಮೌಲ್ಯಗಳು ಯಾವುದು ಅಂತ ನೋಡಿದರೆ, ಒಂದು ಜಂಗಮ, ದಾಸೋಹ, ಕಾಯಕ ಸಂಸ್ಕೃತಿ ಅಂತೇಳಿ ಕರಿತೀವಿ. ಜಂಗಮ, ದಾಸೋಹ ಮತ್ತು ಕಾಯಕ ಸಂಸ್ಕೃತಿ. ಇದಲ್ಲದೆ ಬಹುಶಃ ಈ ಷಟ್ ಸ್ಥಳಗಳನ್ನು, ಪಂಚಾಚಾರಗಳನ್ನು, ಅಷ್ಟಾವರಣಗಳನ್ನು, ಅದೇ ಜೊತೆಯಲ್ಲಿ ಏಕದೇವೋಪಾಸನೆಯನ್ನು, ಹೀಗೆ ಹಲವಾರು ಮೌಲ್ಯಗಳನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಭಕ್ತ, ಭವಿ ಎನ್ನುವ ಶಬ್ದಗಳನ್ನು ನಮಗೆ ಕೊಟ್ಟೋಗಿದ್ದಾರೆ. ಬಹುಶಃ ನಮ್ಮ ಇದು ಒಂದು ಸಮಾಜಮುಖಿ ಮತ್ತು ಜೀವನ್ಮುಖಿಯಾಗಿರ್ತಕ್ಕಂಥ ಚಿಂತನೆ, ಹಾಗೆಯೇ ಒಂದು ಚೈತನ್ಯಶೀಲವಾಗಿರ್ತಕ್ಕಂತಹ ಚಲನಶೀಲ ಸಂಸ್ಕೃತಿ ಅಂತೇಳಿ ಕರಿಬೋದು. ಚಲನಶೀಲ ಸಂಸ್ಕೃತಿ ಅಂತೇಳಿ ಕರಿಬೋದು. ಅಂದರೆ ಇವತ್ತು ಜನರು ಏನಿದ್ದಾರೆ, ಸಾಮಾನ್ಯ ಜನರು ಏನಿದ್ದಾರೆ, ಇವತ್ತು ಆಧ್ಯಾತ್ಮಿಕತೆ ಅಥವಾ ಆಧ್ಯಾತ್ಮಿಕ ಮೌಲ್ಯಗಳು ಅಂತ ಹೇಳಿದರೆ ಏನು ನಮಗೆ ಚಿಂತನೆ ಅಥವಾ ಆಲೋಚನೆ ಬರ್ತದೆ ಅಂತ ಹೇಳಿದರೆ, ಹೌದಪ್ಪ, ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ನಮಗೇನು ದುಃಖ ಬರ್ತದೆ, ನಮಗೇನು ಒತ್ತಡಗಳು ಬರ್ತದೆ, ನಮಗೇನು ತುಮ್ಮಲುಗಳು ಬರ್ತದೆ, ಅಥವಾ ನಮ್ಮಲ್ಲಿ ದ್ವಂದ್ವಗಳಿದೆ, ಸಂಘರ್ಷಗಳಿದೆ, ಈ ಎಲ್ಲವುದರಿಂದ ಬಿಡುಗಡೆಯನ್ನು ಪಡಿಬೇಕು. ಬಹುಶಃ ಈ ಪ್ರಾಚೀನ ಸಂಸ್ಕೃತಿ ಏನಿದೆ, ನಮ್ಮ ಮನು ಸಂಸ್ಕೃತಿ ಏನಿದೆ, ಅದರಲ್ಲಿ ನಾವು ಚಿಂತನೆ ಮಾಡ್ತಕ್ಕಂಥದ್ದು ಅಂದರೆ ಈ ಜಗತ್ತು ದುಃಖಮಯವಾಗಿರ್ತಕ್ಕಂಥದ್ದು ಅಂತೇಳಿ. ಆದರೆ ಬಹುಶಃ ಇದು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಶರಣರ ಪರಿಕಲ್ಪನೆಯಲ್ಲಿ ಜೀವನ ಅದ್ಭುತವಾಗಿರ್ತಕ್ಕಂಥ ಒಂದು ಜೀವನ ಅನ್ನುವುದನ್ನು ಅವರು ತಿಳಿಸಿ ಹೋಗಿರ್ತಕ್ಕಂಥದ್ದು. ಇದು ದುಃಖಮಯವಾಗಿರ್ತಕ್ಕಂಥ ಜಗತ್ತಲ್ಲ, ಬಹಳ ಸುಂದರವಾಗಿರ್ತಕ್ಕಂಥ ಜಗತ್ತು. ಈ ಜೀವನ ದುಃಖಮಯವಾಗಿರ್ತಕ್ಕಂಥದ್ದಲ್ಲ, ಬಹಳ ಸುಖಮಯವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಬದುಕು. ಆದರೆ ಈ ಬದುಕನ್ನು ನಾವು ಶರಣ ಚಿಂತನೆ ಅಡಿಯಲ್ಲಿ, ಶರಣರ ಮೌಲ್ಯಗಳ ಅಡಿಯಲ್ಲಿ ನಾವು ಕಟ್ಟಿಕೊಂಡಾಗ ಈ ಬದುಕು ಸಂತೋಷದಿಂದ ಕೂಡಿರ್ತದೆ, ಈ ಬದುಕು ದುಃಖದಿಂದ. ಇದು ಬಹಳ ಚಲನಶೀಲ ಸಂಸ್ಕೃತಿ ಅಂತೇಳಿ ನಾವು ಕರಿತೀವಿ. ಅಂದರೆ ಈ ಜಗತ್ತು ದುಃಖಮಯವಲ್ಲ, ಈ ಜಗತ್ತು ಸಂತೋಷಮಯವಾಗಿರ್ತಕ್ಕಂಥದ್ದು. ಹಾಗೆಯೇ ಈ ಬದುಕು ದುಃಖಮಯವಲ್ಲ, ಈ ಬದುಕು ಬಹಳ ಸುಂದರವಾಗಿರ್ತಕ್ಕಂಥದ್ದು. ನೋಡಿ, ಜೀವನ್ಮುಖಿ ಮತ್ತು ಸಮಾಜಮುಖಿಯಾಗಿರ್ತಕ್ಕಂಥ ಚಿಂತನೆ ಈ ಶರಣರ ಪರಿಕಲ್ಪನೆಯಲ್ಲಿ ನಾವು ಕಾಣ್ತೀವಿ. ಬಹುಶಃ ಒಂದು ವಚನವನ್ನು ನಾವು ಯುವಕರ ಬಗ್ಗೆ BASAVANNA ರು ಹೇಳಿರೋದನ್ನು ನಾವು ಕೇಳಬೇಕಾಗ್ತದೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಅನ್ಯರಿಗೆ ಅಂಗಾಗದ ಮುನ್ನ, ನೆನೆ ನೆನೆ ನಮ್ಮ ಕೂಡಲ ಸಂಗಮ ದೇವನ. ಇದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಅಂದರೆ ಶರಣರು ಬಹುಶಃ ಈ ಯುವಕರನ್ನು ಕುರಿತು ಹೇಳಿರ್ತಕ್ಕಂತಹ ಮಾತುಗಳು ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಈಗಾಗಲೇ ಹೇಳಿದೆ, ವಚನ ಅಂತ ಹೇಳಿದರೆ ಅರಿತರೆ ಅವನು ಶರಣ, ಮರೆತರೆ ಮಾನವ ಅನ್ನುವ ಶಬ್ದವನ್ನು ಶರಣರು ಬೈ ಬಳಸ್ತಾರೆ. ಅದೇ ರೀತಿಯಲ್ಲಿ ಈ ಶರಣರ ಒಂದು ಪರಿಕಲ್ಪನೆಯಲ್ಲಿ ಈ ವಚನ ಅಂತ ಹೇಳಿದರೆ ಮಾತುಗಳು. ಜಾನಪದ ಸಂಸ್ಕೃತಿಯಲ್ಲಿ ನಾವು ನೀವು ಎಲ್ಲರೂ ಸಹಿತವಾಗಿ ಮಾತನಾಡ್ತೀವಲ್ವೇ, ಅದೇ ರೀತಿಯಲ್ಲಿ ಈ ಆಧ್ಯಾತ್ಮಿಕ ಮೌಲ್ಯಗಳನ್ನು ವಚನ ರೂಪದಲ್ಲಿ, ಮಾತಿನ ರೂಪದಲ್ಲಿ ಕಟ್ಟಿಕೊಟ್ಟಂತಹ ಒಂದು ಕೀರ್ತಿ ಈ ಶರಣರಿಗೆ ಸಲ್ಲಿಸ್ತದೆ. ಬಹುಶಃ ನಂದು ವಚನ, BASAVANNAವ್ರ ವಚನ ಒಂದು ಹೇಳಿ ಅಂದರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಅಂದರೆ ನಾನು ಯಾವಾಗ ಯಾವ ಕೆಲಸ ಮಾಡಬೇಕು ಆಗಲೇ ಮಾಡಬೇಕು, ನಂತರದ ಸಮಯದಲ್ಲಿ ನಾವು ಮಾಡಲಿಕ್ಕಾಗೋಲ್ಲ. ಹೌದಪ್ಪ, ಟ್ರೈನು ಹೋಗ್ಬಿಟ್ಟಿದೆ, ನಾವು ಟಿಕೆಟ್ ತಗೊಂಡ್ರೆ ಪ್ರಯೋಜನ ಆಗೋದಿಲ್ಲ. ಆದರೆ ನಮ್ಮ ಬದುಕನ್ನು ನಾವು ಹೇಗೆ ಕಟ್ಕೊಳ್ಬೇಕು, ನಾವು ಯುವಕರಾಗಿದ್ದಾಗ ಹೇಗೆ ಕಟ್ಕೊಳ್ಬೇಕು, ಬಾಲ್ಯದಿದ್ದಾಗ ಹೇಗೆ ಕಟ್ಕೊಳ್ಬೇಕು, ನಮ್ಮ ಮಕ್ಕಳಾಗಿದ್ದಾಗ ಹೇಗೆ ಕಟ್ಕೊಳ್ಬೇಕು ಅನ್ನೋದನ್ನು ಈ ವಚನ ನಮಗೆ ತಿಳಿಸ್ಕೊಡ್ತದೆ. ಅಂದರೆ ನಮಗೆ ಶರೀರ ಗೂಡು ಹೋಗದ ಮುನ್ನ, ಬೆನ್ನು ಬಾಗದ ಮುನ್ನ, ಹಲ್ಲು ಬಿದ್ದು ಬೆನ್ನು ಬಾಗಿ ಕಾಲ ಮೇಲೆ ಕೈಯ ನೂರಿ ಅನ್ಯರಿಗೆ ಅಂಗಾಗದ ಮುನ್ನ. ನೋಡಿ, ಈ ಜಗತ್ತಿನಲ್ಲಿ ಎಲ್ಲ ಮಾನವರಿಗೂ ಬಾಲ್ಯ, ಯೌವನ, ವೃದ್ಧಾವಸ್ಥೆ ಇದ್ದೇ ಇರ್ತದೆ. ಈ ಬಾಲ್ಯ, ಯೌವನ, ವೃದ್ಧಾವಸ್ಥೆಯಲ್ಲಿ ನಾವು ಮಕ್ಕಳಾಗಿದ್ದಾಗ, ಬಾಲ್ಯಾವಸ್ಥೆಯಲ್ಲಿದ್ದಾಗ ನಮ್ಮ ಬದುಕನ್ನು ಮೌಲ್ಯಾಧಾರಿತವಾಗಿ ಕಟ್ಕೊಳ್ಬೇಕು. ಬಹುಶಃ ಇದನ್ನು ಪಂಚಾಚಾರಗಳಲ್ಲಿ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನು ಶರಣರು ನೀಡ್ತಾ ಹೋಗ್ತಾರೆ. ಪಂಚಾಚಾರಗಳಲ್ಲಿ ಮೊದಲನೇದಾಗಿ ನಾವು ಹೇಳ್ತಕ್ಕಂಥದ್ದು ನಾವು ಶಿವಾಚಾರ ಅಂತೇಳಿ ಕರಿತೀವಿ, ಸದಾಚಾರ ಅಂತೇಳಿ ಕರಿತೀವಿ, ಅದನ್ನೇ ಗಣಾಚಾರ, ಮೃತ್ಯುಹಾರ, ಈ ಮೃತ್ಯುಹಾರ ಅಂತೇಳಿ ಕರಿತೀವಿ. ಸೊ ಇವೆಲ್ಲ ಪರಿಕಲ್ಪನೆಗಳೇನಿದೆ ಬೇರೆ ರೀತಿಯಾಗಿರ್ತಕ್ಕಂಥ ನಾವೇನು ಬಿಹೇವಿಯರಲ್ ಮೆಥಡ್ ಅಂತ ಹೇಳಿ ಕರಿತೀವಿ, ಬಿಹೇವಿಯರಲ್ ಸೈನ್ಸ್ ಅಂತ ಹೇಳಿ ಕರಿತೀವಿ ಇತ್ತೀಚಿನ ದಿನಗಳಲ್ಲಿ. ಅಂತ ಹೇಳಿದರೆ ಬಿಹೇವಿಯರಲ್ ಸೈನ್ಸ್ ಅಂತ ಹೇಳಿದರೆ ವರ್ತನಾಶಾಸ್ತ್ರ ಅಂತ ಹೇಳಿ ಕರೀಲಾಗ್ತದೆ. ಈ ವರ್ತನಾಶಾಸ್ತ್ರವನ್ನು ಮೊದಲು ಬೋಧಿಸಿದವರೇ ಶರಣರು ಅಂತ ಹೇಳಿ ಕರೆಯಲಾಗ್ತದೆ. ಅದಕ್ಕೆ ಅವರು ಶೀಲ ಎನ್ನುವ ಪದವನ್ನು ಬಳಸ್ತಾರೆ. ಗಾಂಧೀಜಿಯವರು ಸಹಿತವಾಗಿ ಇದನ್ನು ಶೀಲ ಅಂತ ಹೇಳಿ ಬಳಸಿದರು. ಬಹುಶಃ ಇದನ್ನು ಸ್ಯಾಕ್ರಟಿಸ್ ಸಹಿತವಾಗಿ ಹೇಳ್ತಾನೆ, ವರ್ಚ್ಯೂ is knowledge ಅಂತ ಹೇಳಿ ಅವನು ಕರಿತಾನೆ. ಅಂದರೆ ಮೌಲ್ಯಗಳೇ ಜ್ಞಾನ ಅನ್ನುವ ಶಬ್ದವನ್ನು ಸ್ಯಾಕ್ರಟಿಸ್ ಬಳಸ್ತಾನೆ. ಹಾಗಾಗಿ ಶರಣರೂ ಸಹಿತವಾಗಿ ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ನಾವು ಬಾಲ್ಯಾವಸ್ಥೆಯಲ್ಲಿ ಏನೆಲ್ಲ ಆಟಗಳನ್ನ ಆಡಬೇಕು, ಏನೆಲ್ಲ ನಮ್ಮ ಆಟ ಪಾಠಗಳನ್ನ ಆಡಬೇಕು, ಯಾವ ರೀತಿ ಸ್ನೇಹಿತರ ಜೊತೆಯಲ್ಲಿ ನಮ್ಮ ಬದುಕನ್ನು ಕಳಿಬೇಕು, ಪ್ರಕೃತಿಯ ಜೊತೆಯಲ್ಲಿ ನಾನು ಬದುಕನ್ನು ಕಳಿಬೇಕು ಅನ್ನೋದ್ರ ಬಗ್ಗೆ ಆ ಪರಿಕಲ್ಪನೆಯನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಬಹುಶಃ ನಿಮಗೆ ವರ್ಡ್ಸ್ವರ್ತ್ ಬಗ್ಗೆ ಗೊತ್ತಿದೆ. ವರ್ಡ್ಸ್ವರ್ತ್ ಬಹಳ ಕಷ್ಟತನದಲ್ಲಿ ಬೆಳೆದಂಥವನು. ಅಂದರೆ ಅವನ ತಂದೆ ವ್ಯವಸಾಯಸ್ಥನಾಗಿದ್ದಂಥವನು. ಯಾವಾಗ ಅವನು ವ್ಯವಸಾಯವನ್ನು ಮಾಡ್ತಾ ಇದ್ದ, ಆಗ ಅವನು ವ್ಯವಸಾಯದಲ್ಲಿ ಎಲ್ಲವನ್ನೂ ನೋಡ್ತಾ ಇದ್ದ. ಅವನು ಪ್ರಕೃತಿಯನ್ನು ನೋಡ್ತಾ ಇದ್ದ, ಜಲಚರಗಳನ್ನು ನೋಡ್ತಾ ಇದ್ದ, ಹಾಗೆ ಸಸ್ಯಗಳನ್ನು ನೋಡ್ತಾ ಇದ್ದ, ಅಲ್ಲಿ ನದಿ ಕಣಿವೆಗಳನ್ನು ನೋಡ್ತಾ ಇದ್ದ. ಅವುಗಳನ್ನು ನೋಡಿ ನೋಡಿ ಅವನು ವಿದ್ಯಾಭ್ಯಾಸದ ನಂತರವಾಗಿ ಅವನೊಬ್ಬ ಪ್ರಕೃತಿಯ ಕವಿಯಾಗಿ ಹೊರಹೊಮ್ತಾ ಹೋಗ್ತಾನೆ. ನೋಡಿ, ನಾವು ಬಾಲ್ಯದಲ್ಲಿ ನಾವು ನೋಡುವ ದೃಷ್ಟಿಕೋನ ಏನಿರ್ತದೆ ಅದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಇದನ್ನು ನಮಗೆ ಶರಣರು ಕಟ್ಟಿಕೊಡ್ತಕ್ಕಂಥದ್ದು. ಅಂದರೆ ನಮ್ಮ ದೃಷ್ಟಿಕೋನ ಏನಿದೆ, ಜಗತ್ತನ್ನು ನೋಡುವ ದೃಷ್ಟಿಕೋನ, it should be a very creative ಅಂತೇಳಿ. ಅಂದರೆ ಇದು ಸೃಜನಶೀಲವಾಗಿರಬೇಕು ಅಂತೇಳಿ. ಇದು ಹೇಗೆ ಸೃಜನಶೀಲವಾಗಿರಬೇಕು ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ನಮ್ಮ ಬದುಕಿನಲ್ಲಿ ಕಷ್ಟಗಳು ಬರ್ತದೆ, ನಷ್ಟಗಳು ಬರ್ತದೆ, ಇವೆಲ್ಲವೂ ಬರ್ತದೆ, ಹೌದು. ಬಂದಾಗ ಆ ಎಲ್ಲ ಸಮಸ್ಯೆಗಳನ್ನು ಸಹಿತವಾಗಿ ನಾವು ವಿವೇಚನಾಯುಕ್ತವಾಗಿ, ವಿವೇಕಯುಕ್ತವಾಗಿ ನೋಡಬೇಕು ಅನ್ನೋದನ್ನು ನಮಗೆ ಶರಣರು ಕಟ್ಟಿಕೊಡ್ತಾ ಹೋಗ್ತಾರೆ. ಅಂದರೆ ನೆರೆ ಕೆನ್ನೆಗೆ ಶ ತೆರೆಗಲ್ಲಕ್ಕೆ, ಅಂದರೆ ನಮಗೆ ಇನ್ನೂ ಶರೀರ ತನ್ನ ಅಸ್ತಿತ್ವವನ್ನು ಅಥವಾ ತನ್ನ ಸಾಮರ್ಥ್ಯವನ್ನು, ನನ್ನ ಶಕ್ತಿಯನ್ನು ಕಳೆದುಕೊಳ್ಳುವುದಕ್ಕೆ ಮೊದಲೇ, ಇದು ನೋಡಿ ಎಷ್ಟು ಎಚ್ಚರದ ಮಾತುಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ. ಇದು ನಮಗೆ ಮೌಲ್ಯಗಳ ಪರಂಪರೆಯನ್ನು ಕಟ್ಟಿಕೊಡ್ತಕ್ಕಂಥದ್ದು. ನಮಗೆ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಧಾರಣೆ ಮಾಡಬೇಕು ಅನ್ನೋದನ್ನು ಶರಣರು ಕಟ್ಟಿಕೊಡ್ತಕ್ಕಂಥದ್ದು. ಅಂದರೆ ನಾವು ಈ ಶರೀರ ತನ್ನ ಸಾಮರ್ಥ್ಯವನ್ನು ಕಳೆದುಕೊಳ್ಳುವುದಕ್ಕೆ ಮೊದಲೇ ನಮ್ಮ ಬದುಕನ್ನು ನಾವು ಕಟ್ಕೊಳ್ಬೇಕು. ಯಾವ ಆಧಾರದ ಮೇಲೆ ಕಟ್ಕೊಳ್ಬೇಕು? ನಾವು ಸೃಜನಶೀಲವಾಗಿ ಕಟ್ಕೊಳ್ಬೇಕು, ಬೌದ್ಧಿಕವಾಗಿ ಕಟ್ಕೊಳ್ಬೇಕು, ಪ್ರಬುದ್ಧವಾಗಿ ಕಟ್ಕೊಳ್ಬೇಕು, ಸಕಾರಾತ್ಮಕವಾಗಿ ಜಗತ್ತನ್ನು ನೋಡುವ ಚಿಂತನೆಯನ್ನು ನಾವು ಕಟ್ಕೊಳ್ಬೇಕು ಅನ್ನೋದನ್ನು ಶರಣರು ನಮಗೆ ಕಟ್ಕೊಡ್ತಾ ಹೋಗ್ತಾರೆ. ನಮಗೆ ಎಲ್ಲೋ ಒಂದು ಕಡೆಯಲ್ಲಿ ಈ ಜಗತ್ತನ್ನು ನೋಡುವ ನಕಾರಾತ್ಮಕ ದೃಷ್ಟಿಕೋನದಿಂದ ಹೊರಗಡೆ ಬನ್ನಿ. ಯಾಕೆ ಅಂತ ಹೇಳಿದರೆ ಬಾಲ್ಯ ನಿಮಗೆ ಸದಾ ಕಾಲಕ್ಕಿರೋದಿಲ್ಲ, ಯೌವನ ಸದಾ ಕಾಲಕ್ಕಿರೋದಿಲ್ಲ, ಅಥವಾ ಪ್ರೌಢಾವಸ್ಥೆ ಸದಾ ಕಾಲಕ್ಕಿರೋದಿಲ್ಲ, ಅಥವಾ ನಮಗೆ ವೃದ್ಧಾವಸ್ಥೆ ಇರ್ಬೋದು, ಹೆಣಾವಸ್ಥೆ ಇರ್ಬೋದು. ಈ ಎಲ್ಲ ಅವಸ್ಥೆಗಳೂ ಸಹಿತವಾಗಿ it is A temporary. ಕಾರಣ ಏನಂತಂದರೆ ನಮ್ಮ ಶರೀರವು ಚಲನಶೀಲವಾಗಿರ್ತಕ್ಕಂಥದ್ದು. ಅಂದರೆ stagnation is the sign of death ಅಂತ ಹೇಳಿ ಕರಿತೀವಿ. ಯಾವುದೂ ಸಹಿತವಾಗಿ ನಿಂತ ನೀರಲ್ಲ. ಈ ಶರೀರ ಬಾಲ್ಯ, ಯೌವನ, ವೃದ್ಧಾವಸ್ಥೆಯಲ್ಲಿ ಬರ್ತಾ ಹೋಗ್ತದೆ. ಆದರೆ ನೀನು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂತಂದರೆ, ನಿನ್ನ ಬದುಕನ್ನು ನೀನು ವಿದ್ಯಾಭ್ಯಾಸ ಮಾಡ್ತಿದ್ಯಾ, ನೀನು ಆ ವಿದ್ಯಾಭ್ಯಾಸದ ಬದುಕನ್ನು ಕಟ್ಕೋ. ಆ ಸಮಯದಲ್ಲಿ ಬೇರೆ ಯಾಕೆ ಚಿಂತನೆ ಮಾಡ್ತೀಯಾ? ಅನ್ಯರಿಗೆ ಅಂಗಾಗದ ಮುನ್ನ ನೀನು ನಿನ್ನ ಬದುಕನ್ನು ಕಟ್ಕೋ, ಬೇರೆಯವ್ರಿಗೆ ನೀನು ಅಂಗಾಗಬೇಡ, ನೀನು ಸ್ವತಂತ್ರವಾಗಿ ಬದುಕು, ಸ್ವಾವಲಂಬಿಯಾಗಿ ಬದುಕು ಎನ್ನುವ ಮಾತುಗಳನ್ನು BASAVANNAವ್ರು ನಮಗೆ ಕಟ್ಟಿಕೊಡ್ತಾ ಹೋಗ್ತಾರೆ. ಹಾಗಾಗಿ ಶರಣರ ಮಾತುಗಳು ಇಂದಿಗೂ ಪ್ರಸ್ತುತ, ವರ್ತಮಾನಕ್ಕೂ ಸಹಿತವಾಗಿ ಅದು ಪ್ರಸ್ತುತವಾಗಿರ್ತಕ್ಕಂಥದ್ದು. ಅವರು ನಮ್ಮ ಬದುಕಿನ ಆಶಯಗಳನ್ನು, ಬದುಕಿನ ಕನಸುಗಳನ್ನು ಕಟ್ಟಿಕೊಟ್ಟಂಥವರು. ಹಾಗಾಗಿನ ಈ ಶರಣ ಸಂಸ್ಕೃತಿ ಏನಿದೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ. ಹಾಗೆಯೇ ಅವ್ರು ಹೇಳ್ತಾರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ. ಶರೀರ ವೃದ್ಧಾವಸ್ಥೆಯನ್ನು ಹೊಂದ್ತದೆ. ಆ ವೃದ್ಧಾವಸ್ಥೆಯನ್ನು ಹೊಂದಾಗ ನಾನು ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದರೆ ಮ್ಯಾನ್ is always ಗ್ರಂಬ್ಲಿಂಗ್ ಅಂತ. ಮನುಷ್ಯ ಏನು ಮಾಡ್ತಾನೆ, ವಯಸ್ಸಾದಾಗ ಅವನು ಯಾವಾಗಲೂ ಸಹಿತವಾಗಿ ಕಾ ಗೊಣಗಾಡ್ತಾ ಇರ್ತಾನೆ. ಇದನ್ನೇ ನಮಗೆ ಶಂಕರಾಚಾರ್ಯರು ಒಂದು ಕಡೆ ಹೇಳ್ತಾರೆ, ಬಾಲ್ಯದೋಳ್ ಆಡುವ ಚಪಲ, ಯೌವನದೋಳ್ ಯುವತಿಯ ಚಪಲ, ವೃದ್ಧಾಪ್ಯದೋಳು ಸಂತೆಯ ಚಿಂತೆ ಎನ್ನುವ ಮಾತನ್ನು ಶಂಕರಾಚಾರ್ಯರು ಹೇಳ್ತಾರೆ. ನೋಡಿ, ನಮಗೆ ಬಾಲ್ಯದಲ್ಲಿ ಆಟ ಆಡದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಸಮಯವನ್ನು ವ್ಯರ್ಥ ಮಾಡ್ತೀವಿ. ವ್ಯರ್ಥ ಮಾಡಿ ನಾವು ಏನನ್ನು ಕಟ್ಟಿಕೊಳ್ಬೇಕು ಅಥವಾ ನಮ್ಮ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅನ್ನುವ ಬೇಸ್, ಅಂದರೆ ಈ ಬೇಸ್ ಯಾವ್ದು ಹಾಕ್ಕೊಳ್ಬೇಕು? ಮೌಲ್ಯಾಧಾರಿತವಾಗಿ ನಾವು ಹಾಕ್ಕೊಳ್ಬೇಕು. ಆ ಮೌಲ್ಯಗಳು ಅಂತಂದ್ರೇನು? ಛಲ ಇರ್ಬೋದು, ಸಾಹಸ. ನೋಡಿ, ಛಲ ಬೇಕು ಶರಣಂಗೆ ಅಂದರೆ ನಮಗೆ ಛಲ ಸಾಹಸವನ್ನು ಶರಣಾಗಿರ್ತಕೊಂಡು ಕಟ್ಕೊಳ್ಬೇಕು. ಹಾಗಾಗಿ ನಮ್ಮ ಬಾಲ್ಯಾವಸ್ಥೆಯಲ್ಲಿ ನಾವು ಎಲ್ಲೋ ಒಂದು ಕಡೆಯಲ್ಲಿ ಕತೆಗಳನ್ನ ಕೇಳಬೇಕು. ಕತೆ ಅದ್ಭುತವಾಗಿರ್ತಕ್ಕಂಥ ಒಂದು ಲೋಕ. ಅಲ್ಲಿ ನಮ್ಮ ಭಾಷೆಯ ಸೊಗಡೇನಿದೆ, ಭಾಷೆಯ ಭಾಷೆಯ ಗಟ್ಟಿತನ ಏನಿದೆ, ಭಾಷೆಯ ಒಂದು ಮೌಲ್ಯಗಳೇನಿದೆ, ಆ ಕತೆಗಳಲ್ಲಿ ನಾವು ಕಟ್ಕೊಳ್ತಾ ಹೋಗ್ತೀವಿ. ಹಾಗೆಯೇ ಒಂದು ಕನಸುಗಳನ್ನು ಕಟ್ಕೊಳ್ತಾ ಹೋಗ್ತೀವಿ, ಆಶಯಗಳನ್ನು ನಾವು ಕಟ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಬಾಲ್ಯದೋಳು ನಾವು ಬರೀ ಸಮಯವನ್ನು ವ್ಯರ್ಥ ಮಾಡಿಬಿಟ್ರೆ ಪ್ರಯೋಜನ ಆಗೋದಿಲ್ಲ, ನಿಮ್ಮ ಬದುಕನ್ನು ಕಟ್ಕೊಳ್ಳಿ ಅನ್ನುವ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ. ಬಾಲ್ಯದೋಳು ಆಡುವ ಚಪಲ, ಯೌವನದೋಳು ಯುವತಿಯ ಚಪಲ. ನೋಡಿ ಎಷ್ಟು ಸಮರ್ಥವಾಗಿ ನಮಗೆ ಮಂಡಿಸ್ತಾ ಹೋಗ್ತಾರೆ. ಅಂದರೆ ನಮಗೆ ಈ ಜಗತ್ತಿನಲ್ಲಿ ಆಕರ್ಷಣೆಗಳು ಜಾಸ್ತಿ. ಯಾವಾಗ ನೀನು ಯೌವನಾವಸ್ಥೆಯಲ್ಲಿ ಇರ್ತೀಯ ಆಗ ನಿನ್ನ ಇಂದ್ರಿಯಗಳು ಆಕರ್ಷಣೆಗೆ ಒಳಗಾಗ್ತದೆ. But you should be very controlled. ಅಂದರೆ ನೀನೇನಾಗಿರಬೇಕು ಆವಾಗ ನಿಯಂತ್ರಣ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥವನಾಗಿರಬೇಕು, ನಿನ್ನ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸುವವನಾಗಿರಬೇಕು. ಅದಕ್ಕೆ ಒಂದು ಕಣದಲ್ಲಿ BASAVANNAವರು ಒಂದು ಮಾತನ್ನು ಹೇಳ್ತಾರೆ, ನಾವು ಶರೀರ ಮಾಸಿದೊಡೆ ಮಜ್ಜನವ ಮಾಡುವರು, ಬಟ್ಟೆಯ ಮಾಸಿದೊಡೆ ಅಗಸನಿ ಕೊಡ್ತಾರೆ, ಮನವೇ ಮಾಸಿದೊಡೆಂತಯ್ಯ ಅಂತ ಹೇಳ್ತಾರೆ. ಅಂದರೆ ಮನವೇ ಮಾಸಿದೊಡೆಂತಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಕರೀತಾರೆ. ಅಂದರೆ ನಮ್ದು ಇವತ್ತು ಶರೀರ ಏನಾದರೂ ಹೆಚ್ಚು ಕಡಿಮೆ ಆದರೆ, ನಮಗೆ ಕೊಳೆ ಆದರೆ ನಾವು ಸ್ನಾನ ಮಾಡಿ ಸರಿ ಮಾಡ್ಕೊಳ್ಬೋದು, ಅಥವಾ ಬಟ್ಟೆಗಳು ಕೊಳೆಯಾದರೆ ಎಲ್ಲಾದರೂ ಒಂದು ಅಗಸರಣೆ ಕೊಟ್ಟು ಅಥವಾ ಬೇರೆಯವ್ರ ಹತ್ರ ಅದನ್ನು ತೊಳಸ್ಕೊಳ್ಬೋದು. ಬಟ್ ಮನವೇ ಮಾಸಿದೊಡೆಂತಯ್ಯ, ಇದು ಎಂತಹ ಅದ್ಭುತವಾಗಿರೋ ಪರಿಕಲ್ಪನೆ ಅಲ್ವೇ? ಅಂದರೆ ನಮ್ಮ ಮನಸ್ಸು ಪ್ರದೂಷಣೆಗೊಂಡಾಗ, ಮನಸ್ಸು ಕಲುಷಿತಗೊಂಡಾಗ, ಮನಸ್ಸು ವಿವೇಚನೆಯನ್ನು ಕಳೆದುಕೊಂಡಾಗ, ಮನಸ್ಸು ವಿವೇಕವನ್ನು ಕಳೆದುಕೊಂಡಾಗ, ಅಥವಾ it is called as the mental pollution ಅಂತ ಹೇಳಿ ಕರಿತೀವಿ, ಮಾನಸಿಕ ಪ್ರದೂಷಣೆ ಅಂತೇಳಿ ನಾವು ಕರಿತೀವಿ. ಈ ಮಾನಸಿಕ ಪ್ರದೂಷಣೆ ಏನಿದೆ ಅದರಿಂದ ನೀನು ಹೊರಗಡೆ ಬಾ. ಮನವೇ ಮಾಸಿದ್ರೆ ಏನು ಮಾಡಬೇಕು? ನೀನು ಶರಣರ ಚಿಂತನೆಯನ್ನು ಮಾಡು, ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡು, ಯೋಗ ಮಾಡು, ಧ್ಯಾನ ಮಾಡು, ಅಥವಾ ಪರಮಾತ್ಮನ ಪ್ರಾರ್ಥನೆ ಮಾಡು. ಯಾವಾಗ ಯೋಗ, ಧ್ಯಾನ, ಪ್ರಾರ್ಥನೆಗೆ ನಿನ್ನ ಮನಸ್ಸನ್ನು ಪರಿಶುದ್ಧಗೊಳಿಸ್ತಕ್ಕಂಥ ಒಂದು ಶಕ್ತಿ ಇದೆ ಎನ್ನುವ ಮಾತನ್ನು BASAVANNAವರು ನಮಗೆ ಕಟ್ಟಿಕೊಡ್ತಾ ಹೋಗ್ತಾರೆ. ಹಾಗಾಗಿನ the ideological pollution ಅಂತ ಹೇಳಿ ನಾವು ಕರಿತೀವಿ. ಐಡಿಯಾಲಜಿಕಲ್ ಪೊಲ್ಯೂಷನ್ ಅಂದರೆ ನಾವು ವಿಚಾರಗಳ ಮಾಲಿನ್ಯ ಅಂತೇಳಿ ನಾವು ಕರಿತೀವಿ. ವಿಚಾರಗಳ ಮಾಲಿನ್ಯ ಅಂದರೆ ನಮ್ಮ ಮನಸ್ಸು ಪ್ರದೂಷಣೆಗೊಂಡಿರ್ತಕ್ಕಂಥದ್ದು ಅಂತೇಳಿ ಕರೀಲಾಗ್ತದೆ. ಹಾಗಾಗಿ ಈ ಪ್ರದೂಷಣೆಗೊಂಡಿರ್ತಕ್ಕಂಥ ಮನಸ್ಸನ್ನು ಪರಿಶುದ್ಧಗೊಳಿಸ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ಆಗ ಜಂಗಮನ ಅಸ್ತಿತ್ವವನ್ನು ನಾವು ಕಾಣ್ತೀವಿ, ಆಗ ಜಂಗಮನ ಪ್ರಸ್ತುತತೆಯನ್ನು ನಾವು ಕಾಣ್ತೀವಿ. ಜಂಗಮನ ಕೆಲಸ ಏನು? ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಜಂಗಮನ ಪರಿಕಲ್ಪನೆಯೇ ಒಂದು ಮಾರ್ಗದರ್ಶನೀಯ ಪರಿಕಲ್ಪನೆ ಅಥವಾ ಅನುಕರಣೀಯ ಪರಿಕಲ್ಪನೆ, ಆದರ್ಶದ ಪರಿಕಲ್ಪನೆ ಅಂತೇಳಿ ನಾನು ಅದನ್ನು ಕರಿತೀನಿ. ಬಹುಶಃ ಈ ಶರಣರ ಪರಿಕಲ್ಪನೆಯಲ್ಲಿ ಜಂಗಮ ಅಂತಕ್ಕಂಥವನು ಪ್ರತಿ ಐದು ದಿನಗಳಿಗೊಮ್ಮೆ ಒಂದು ಹಳ್ಳಿಯನ್ನು ಸಂದರ್ಶನ ಮಾಡಬೇಕು ಅಂತ ಪರಿ ಪರಿಕಲ್ಪನೆ ಅಲ್ವೇ. ನೋಡಿ, ಒಂದು ಸಾಮಾಜಿಕ ಸ್ತರವನ್ನು, ಸಾಮಾಜಿಕ ಸಂಬಂಧಗಳ ಬಲೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಅಲ್ಲಿ ಜಂಗಮನ ಪಾತ್ರವನ್ನು ಅವರು ಬಹಳ ವಿಶಿಷ್ಟವಾಗಿ ಕಟ್ಕೊಡ್ತಾ ಹೋಗ್ತಾರೆ. ಅಂದರೆ ಅವನು ಪ್ರತಿ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಬೇಕು. ಭಿಕ್ಷೆಯನ್ನು ಬೇಡುವ ಸಂದರ್ಭದಲ್ಲಿ ಆ ಮನೆಯಲ್ಲಿ ಶರಣರ ಒಂದು ಶೈವ ಧರ್ಮವನ್ನು ಅವರು ಅನುಸರಿಸ್ತಾ ಇದ್ದಾರೋ ಇಲ್ವೋ, ಅಥವಾ ಶರಣರ ಮೌಲ್ಯಗಳನ್ನು ಅವರು ಜೀವನದಲ್ಲಿ ಪಾಲಿಸ್ತಿದ್ದಾರೋ ಇಲ್ವೋ, ಅಥವಾ ಅದೇ ರೀತಿಯಲ್ಲಿ ಕಾಯಕವನ್ನು ಮಾಡ್ತಿದ್ದಾರೋ ಇಲ್ವೋ, ಅಥವಾ ಮನೆಯೊಡತೆ ಇರ್ತಕ್ಕಂಥವಳು ಅದೇ ರೀತಿಯಲ್ಲಿ ಸಂಸಾರವನ್ನು ನಡೆಸ್ತಿದ್ದಾರೋ ಇಲ್ವೋ. ನೋಡಿ, ಇಲ್ಲಿ ಕೌಟುಂಬಿಕ ಮೌಲ್ಯಗಳನ್ನು, ಸಾಮಾಜಿಕ ಮೌಲ್ಯಗಳನ್ನು, ವೈಯಕ್ತಿಕ ಮೌಲ್ಯಗಳನ್ನು, ಇಲ್ಲಿ ಕೌಟುಂಬಿಕ ಮೌಲ್ಯ, ವೈಯಕ್ತಿಕ ಮೌಲ್ಯ ಮತ್ತು ಸಾಮಾಜಿಕ ಮೌಲ್ಯ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸ್ತಿದ್ದಾರೋ ಇಲ್ವೋ ಅನ್ನೋದಕ್ಕೆ it's monitoring ವ್ಯವಸ್ಥೆ. ಬಹುಶಃ ನಾವಿವತ್ತು ಪೊಲೀಸ್ನವ್ರನ್ನ ಇಟ್ಟಿದ್ದೀವಿ. ಪೊಲೀಸ್ನವರು ಕಾನೂನುಗಳನ್ನು ಪಾಲಿಸ್ಬೋದೇ ಹೊರತು ಅವರು ಜನರ ಭಾವನೆಗಳನ್ನು ಸ್ಪಂದಿಸ್ಲಿಕ್ಕಾಗೋದಿಲ್ಲ, ಮೌಲ್ಯಗಳನ್ನು ಸ್ಪಂದಿಸ್ಲಿಕ್ಕಾಗೋದಿಲ್ಲ, ಗುಣಗಳನ್ನು ಸ್ಪಂದಿಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ಈ ಸಾಮಾಜಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕಾಗಿ ಜಂಗಮನನ್ನು ಸೃಷ್ಟಿ ಮಾಡಿದರು. ಈ ಜಂಗಮ ಸಂಜೆ ಬಂದು ಸಂಜೆ ಬಂದು ಅವನೆಲ್ರಿಗೂ ಸಹಿತವಾಗಿ ಮಾರ್ಗದರ್ಶನ ಮಾಡಬೇಕು. ಅದನ್ನೇ ನಾವು ಸ ಎಲ್ಲರೂ ಸಹಿತವಾಗಿ ದುಡಿದು ವಾಪಸ್ ಬಂದಾಗ ಒಂದು ಒಂದು ಕಡೆ ಸೇರಬೇಕು. ಹಾಗಾಗಿ ಅವನು ಬೋಧನೆಯನ್ನು ಮಾಡಬೇಕು. ಏನು ಬೋಧನೆ ಮಾಡಬೇಕು? ಜನರು ಅವರು ಯಾವ ತಪ್ಪುಗಳನ್ನು ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಶರಣ ಸಂಸ್ಕೃತಿಯನ್ನು ಉಲ್ಲಂಘನೆ ಮಾಡಿದ್ದಾರೆ, ಅವೆಲ್ಲವನ್ನೂ ನೆನಪಿನಲ್ಲಿ ಇಟ್ಕೊಂಡು ಕಥೆಯ ರೂಪದಲ್ಲಿ ಅಥವಾ ನಮ್ಮ ಶರಣರ ವಚನಗಳ ರೂಪದಲ್ಲಿ ಯಾವುದೇ ರೂಪದಲ್ಲಿ ಜನರಿಗೆ ಮಾರ್ಗದರ್ಶನ ನೀಡಿ ಅವರನ್ನು ಆರೋಗ್ಯಪೂರ್ಣ ಸಮಾಜದತ್ತ ಕರ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯೇ ಜಂಗಮನ ಪರಿಕಲ್ಪನೆ. ಇಲ್ಲಿ ಜಂಗಮನ ಪರಿಕಲ್ಪನೆಯಲ್ಲಿ ಭಕ್ತ ಮತ್ತು ಭವಿ ಅನ್ನುವ ಎರಡು ಶಬ್ದಗಳನ್ನು ಬಳಸ್ತಾರೆ. ಬಹುಶಃ ಈ ಭಕ್ತ ಮತ್ತು ಭವಿ ಇದೆರಡು ಈಶ್ವರಿ ವಿಶ್ವವಿದ್ಯಾಲಯದಲ್ಲೂ ಸಹಿತವಾಗಿ ಇಲ್ಲಿ ಈಶ್ವರ್ಯ ಪರಿವಾರ ಮತ್ತು ಲೌಕಿಕ ಪರಿವಾರ ಅಂತೇಳಿ ನಾವು ಬಳಸ್ತಾ ಇರ್ತೀವಿ. ಇಲ್ಲಿ ಈಶ್ವರ್ಯ ಪರಿವಾರ ಮತ್ತು ಲೌಕಿಕ ಪರಿವಾರ, ಭಕ್ತ ಮತ್ತು ಭವಿ ಅಂತ ಹೇಳ್ಬಿಟ್ಟು. ಇಲ್ಲಿ ಭಕ್ತ ಅಂತ ಹೇಳಿದರೆ ಈಶ್ವರ್ಯ ಪರಿವಾರ, ಭವಿ ಅಂತ ಹೇಳಿದರೆ ಲೌಕಿಕ ಪರಿವಾರ ಅಂತೇಳಿ ಕರೆಯಲಾಗ್ತದೆ. ಭಕ್ತ ಅಥವಾ ಈಶ್ವರ್ಯ ಪರಿವಾರ ಏನು ಮಾಡ್ತಾ ಇರ್ತಾರೆ ಅವರು? ಈಶ್ವರ ಅಂದರೆ ಪರಮಾತ್ಮನ ಒಂದು ಮೌಲ್ಯಗಳೇನಿದೆ, ಆಧ್ಯಾತ್ಮಿಕ ಮೌಲ್ಯಗಳೇನಿದೆ, ಅಥವಾ ಮಾನವೀಯ ಮೌಲ್ಯಗಳೇನಿದೆ, ಅಥವಾ ನೈತಿಕ ಮೌಲ್ಯಗಳೇನಿದೆ, ಅವುಗಳನ್ನು ತಮ್ಮ ಬದುಕಿನಲ್ಲಿ ಜೀವನದಲ್ಲಿ ಧಾರಣೆ ಮಾಡ್ತಕ್ಕಂಥ ಅಥವಾ ಅಭ್ಯಾಸ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ. ಆದರೆ ಇವನು ಎಲ್ಲವನ್ನೂ ಈಶ್ವರಾರ್ಪಣ ಬುದ್ಧಿಯಿಂದ ಮಾಡ್ತಕ್ಕಂಥವನು. ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂದರೆ ಈಶ್ವರನ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಕರ್ಮವನ್ನು ಮಾಡ್ತಕ್ಕಂಥದ್ದು, ಎಲ್ಲವನ್ನೂ ಈಶ್ವರನಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು. ಇದು ನಾನು ಮಾಡಿದ್ದಲ್ಲ, ಮಾಡಿ ಮಾಡಿಸುವಂಥವನು ಭಗವಂತ, ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ವಿನಮ್ರತೆ, ಎರಡನೇದು ಕರ್ಮ ಮಾಡುವುದು ಅಥವಾ ಉದ್ಯೋಗ ಮಾಡುವುದು, ಮೂರನೇದಾಗಿ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಂಕಾರದ ಮನೋಭಾವನೆ ಇಲ್ಲದೆ ಅದನ್ನು ಒಂದು ಮನಸ್ಸನ್ನು ಪರಿಶುದ್ಧಗೊಳಿಸ್ತಕ್ಕಂಥ ಒಂದು ಕ್ರಿಯೆ ಶರಣ ಚಿಂತನೆಯಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಅವರನ್ನು ಅವರು ಭಕ್ತರು ಅಂತೇಳಿ ಕರಿತೀವಿ. ನಾವಿಲ್ಲಿ ಈಶ್ವರಿಯ ಪರಿವಾರ ಅಂತೇಳಿ ಕರೀಲಾಗ್ತದೆ. ಹಾಗಾಗಿ ಈಶ್ವರಿಯ ಪರಿವಾರ ಏನಿದೆ ಅದಕ್ಕೋಸ್ಕರವಾಗಿ ಅಕ್ಕ ಮಹಾದೇವಿ ಅವಳು ಸ್ಪಷ್ಟವಾಗಿ ಹೇಳ್ತಾರೆ, ಭಕ್ತರಿಗೂ ಭವಿಗಳಿಗೂ ಸಂಬಂಧವೆಲ್ಲಿಯಯ್ಯ ಅಂತ. ಅಂದರೆ ಭಕ್ತರಿಗೂ ಭವಿಗಳಿಗೂ ಸಂಬಂಧ ಇಲ್ಲ. ಕೌಶಿಕ ಭವಿಯಾಗಿರ್ತಕ್ಕಂಥವನು, ಅಕ್ಕ ಮಹಾದೇವಿ ಭಕ್ತಿಯಾಗಿರ್ತಕ್ಕಂಥವಳು. ಭಕ್ತ ಭವಿಯ ಸಂಬಂಧ ಸಾಧ್ಯವಿಲ್ಲ ಅಂತೇಳಿ ತಂದೆಗೆ ಹೇಳ್ತಾರೆ. ಆದರೂ ಸಹಿತವಾಗಿ ಅಲ್ಲಿ ರಾಜಾಶ್ರಯದಲ್ಲಿ ಬದುಕಬೇಕಾದ್ರೆ ರಾಜ ಹೇಳ್ದಂಗೆ ಕೇಳಬೇಕಾಗ್ತದೆ. ಅವಳು ಅರಮನೆಗೆ ಹೋಗ್ತಾಳೆ, ನಂತರ ಅದನ್ನು ಅವಳು ಉಡ್ತಡಿಗೆ ಹೋಗ್ತಾಳೆ, ಅದೇ ಬೇರೆ ಪ್ರಶ್ನೆ. ಅಥವಾ ಈ ಭಕ್ತ ಮತ್ತು ಭವಿಯ ಪರಿಕಲ್ಪನೆ ಇದೆಯಲ್ಲ, ಅದು ಬಹುದೊಡ್ಡ ಪರಿಕಲ್ಪನೆ. ಈ ಭಕ್ತರಿಗೆ ಭವರೋಗ ಬಂದಾಗ ಅದನ್ನು ಸರಿ ಮಾಡ್ತಕ್ಕಂಥವನು ಭಗವಂತ ಅಂತೇಳಿ ಕರೀಲಾಗ್ತದೆ. ಹಾಗಾಗಿ ಯಾವಾಗ ಭಕ್ತರು ಭವಿಗಳಾಗ್ತಾ ಹೋಗ್ತಾರೆ, ಭಕ್ತರು ಭವಿಗಳಾಗ್ತಾ ಹೋಗ್ತಾರೆ, ಆಗ ಪರಮಾತ್ಮ ಬಂದು ಈ ಸೃಷ್ಟಿಯಲ್ಲಿ ಭಕ್ತರಿಗೆ ಅವರು ಏನು ಎಲ್ಲ ಮಾನಸಿಕ ಮಾಲಿನ್ಯದಿಂದ ಕೂಡಿರ್ತಾರೆ ಅಥವಾ ನಕಾರಾತ್ಮಕ ಚಿಂತನೆಯಿಂದ ಕೂಡಿರ್ತಾರೆ, ಅದರಿಂದ ಬಿಡುಗಡೆಯನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಭಗವಂತ ಇಲ್ಲಿ ಮಾಡ್ತಾನೆ. ಹಾಗಾಗಿ ನಾವು ನಾವು ಪ್ರೌಢಾವಸ್ಥೆಯಲ್ಲಿದ್ದಾಗ ಅಥವಾ ಯೌವನಾವಸ್ಥೆಯಲ್ಲಿದ್ದಾಗ ನಮ್ಮ ಇಂದ್ರಿಯಗಳ ಮೇಲೆ ನಾವು ನಿಯಂತ್ರಣ ಇರಬೇಕು ಅನ್ನೋದನ್ನು BASAVANNAವ್ರು ಹೇಳೋದು. ಅಂದರೆ ಇಲ್ಲಿ ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ ಬೆನ್ನು ಅಲ್ಲೂ ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯ ನೂರಿ ಅನ್ಯರಿಗೆ ಹಂಗಾಗದ ಮುನ್ನ. ನೋಡಿ ಎಂಥ ಬಹುದೊಡ್ಡ ಪರಿಕಲ್ಪನೆ ಅಂತೇಳಿ ಇದನ್ನು ನಮ್ಮ ಮಕ್ಕಳಿಗೆ ನಾವು ಸ್ಪಷ್ಟವಾಗಿ ಬೋಧನೆ ಮಾಡಬೇಕು. ಕಾರಣ ಏನಂತ ಹೇಳಿದರೆ, ನಾವು ಬಾಲ್ಯಾವಸ್ಥೆಯಲ್ಲಿದ್ದಾಗ ವಿದ್ಯೆಯನ್ನು ಕಲಿಬೇಕು, ಅಥವಾ ಯೌವನಾವಸ್ಥೆಯಲ್ಲಿದ್ದಾಗ ಪ್ರೌಢಾವಸ್ಥೆಯಲ್ಲಿದ್ದಾಗ ನಾವು ಉದ್ಯೋಗ ವ್ಯವಹಾರಗಳನ್ನು ಮಾಡಬೇಕು. ಬಹುಶಃ ಇಲ್ಲಿ ಉದ್ಯೋಗ ವ್ಯವಹಾರಗಳನ್ನು ಮಾಡಬೇಕು ಅನ್ನೋದಕ್ಕೆ ಶರಣರ ಒಂದು ಕಾಯಕ ತತ್ವದ ಪರಿಕಲ್ಪನೆ, ಬಹುಶಃ ಇದು ಬಹಳ ದೊಡ್ಡ ಪರಿಕಲ್ಪನೆ. ಕಾಯಕ ತತ್ವದ ಪರಿಕಲ್ಪನೆ ಅಂತ ಹೇಳಿದ್ರೇ ನಾವು ಕಾಯಕ ಅನ್ನತತ್ವ ಅಂತ ಹೇಳಿ ಕರಿತೀವಿ. ಕಾಯಕ ಅನ್ನತತ್ವ ಅಂತ ಹೇಳಿದರೆ ಯಾರು ಉದ್ಯೋಗ ಮಾಡ್ತಾನೋ, ಯಾರು ಕ ಕೆಲಸ ಮಾಡ್ತಾನೋ, ಯಾರು ಪರಿಶ್ರಮ ಪಡ್ತಾನೋ, ಇದಕ್ಕೆ ಶ್ರಮ ಸಂಸ್ಕೃತಿ ಅಂತಲೂ ನಾವು ಕರಿತೀವಿ. ಹಾಗಾಗಿ ಇದು ಒಂದು ಬಹು ಶರಣರು ಹುಟ್ಟಾಕಿದಂಥ ಬಹು ದೊಡ್ಡ ಪರಿಕಲ್ಪನೆಯಾಗಿದೆ. ಅಂದರೆ ನೀನು ಶ್ರಮಜೀವಿಯಾಗಿದೆಯಾ, ನೀನು ಊಟ ಮಾಡಲಿಕ್ಕೆ ಅರ್ಹತೆಯನ್ನು ಪಡೆದಿದ್ಯಾ, ನೀನು ಕಾಯಕ ಮಾಡ್ತೀಯಾ, ಊಟ ಮಾಡಲಿಕ್ಕೆ ಅರ್ಹತೆಯನ್ನು ಪಡೆದಿದ್ಯಾ, ನೀನು ಪರಿಶ್ರಮ ಪಡ್ತಿದ್ಯಾ, ಊಟ ಮಾಡಲಿಕ್ಕೆ ಅರ್ಹತೆ ಪಡೆದಿದ್ಯಾ. ಅಂದರೆ ದೈಹಿಕ ಶ್ರಮವು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅದನ್ನು ಒಂದು ಸೇವೆಯ ರೂಪದಲ್ಲಿ ನೀನು ಮಾಡ್ತಾ ಹೋಗು ಅನ್ನುವುದು ಶರಣರ ಪರಿಕಲ್ಪನೆ. ಹಾಗಾಗಿನ ಬಹುಶಃ ಇದನ್ನು ನಾವು ಶರಣ ಸಂಸ್ಕೃತಿಯಲ್ಲಿ ಆ ಕಾಶ್ಮೀರದ ರಾಜ, ನಾವೇನು ಮೂಳಿಗೆ ಮಾರಯ್ಯ ಮತ್ತು ಮಹಾದೇವಿ ಅಂತೇಳಿ ಕರಿತೀವಿ, ಅವರಿಬ್ಬರೂ ಸಹಿತವಾಗಿ ಕಾಶ್ಮೀರದಲ್ಲಿ ರಾಜರಾಗಿದ್ದಂಥವರು. ಆ ರಾಜತ್ವ ಪದವಿಯನ್ನೇ ಬಿಟ್ಬಿಟ್ಟು ಶರಣರ ಒಂದು ಸಂಸ್ಕೃತಿಗೆ ಮಾರುಹೋಗಿ, BASAVANNAನ ಒಂದು ಸಂಸ್ಕೃತಿಗೆ ಮಾರುಹೋಗಿ ಕಲ್ಯಾಣಕ್ಕೆ ಬಂದು ಅವರು ಸೌದೆ ಹೊಡಿತಕ್ಕಂಥ ಕಾಯಕದಲ್ಲಿ ನಿರತರಾಗಿದ್ದರು ಅವರು. ನೋಡಿ ಎಂತಹ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಅವನು ಮಡಿವಾಳ ಮಾಚಿದೇವರು ಇರ್ಬೋದು, ಅಥವಾ ಡೋಹರ ಕಕ್ಕಯ್ಯ ಇರ್ಬೋದು, ಅಥವಾ ಶೀಲವಂತ ಇರ್ಬೋದು, ಇವರೆಲ್ಲರೂ ಸಹಿತವಾಗಿ ಒಂದೊಂದು ಉದ್ಯೋಗವನ್ನು ಮಾಡಿದಂಥವ್ರು. ಇವ್ರು ಯಾರಿಗೂ ವ್ಯತ್ಯಾಸವಿಲ್ಲದೆ ಯಾರೂ ಸಹಿತವಾಗಿ ಅಸಮಾನರಲ್ಲ, ಎಲ್ಲರೂ ಸಮಾನರು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಶರಣರು ಹುಟ್ಟಾಕಿದ್ದಂಥ. ನೋಡಿ, ನಮಗೆ ಇದೆಲ್ಲವೂ ಸಹಿತವಾಗಿ ಕಾಯಕ ತತ್ವದ ಪರಿಕಲ್ಪನೆ ಇದೆಯಲ್ಲ, ನೀನು ಪ್ರೌಢಾವಸ್ಥೆಯಲ್ಲಿದ್ದಾಗ, ನೀನು ಯೌವನಾವಸ್ಥೆಯಲ್ಲಿದ್ದಾಗ ನೀನು ಕಾಯಕವನ್ನು ಮಾಡು. ಕಾಯಕ ಮಾಡಲಿಲ್ಲ ಅಂತ ಹೇಳಿದರೆ ನೀನೇನು ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿನ ನೀನು ಸೋಮಾರಿ ಆಗಿರಬೇಡ. ನೋಡಿ, ಎಂತಹ ಒಂದು ಬಹುದೊಡ್ಡ ಕಲ್ಪನೆ. ನೀನು ಸೋಮಾರಿ ಆಗಿರಬಾರ್ದು, ಆತಂಕದಲ್ಲಿರಬಾರ್ದು, ಉದ್ವೇಗದಲ್ಲಿರಬಾರ್ದು, ಅಥವಾ ಸೆಳೆತದಲ್ಲಿರಬಾರ್ದು, ಅಥವಾ ನೀನು ಯಾವುದೇ ದ್ವಂದ್ವಗಳಲ್ಲಿರಬಾರ್ದು. You perform your duties ಅಂತೇಳಿ ನಿನ್ನ ಕರ್ತವ್ಯಗಳನ್ನು ಮಾಡು. ಆ ಕರ್ತವ್ಯಗಳನ್ನ ಮಾಡಬೇಕಾದ್ರೆ ಹೇಗೆ ಮಾಡಬೇಕು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಬಹುಶಃ ಈ ಕರ್ತವ್ಯ ನಿರತನಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಕಾಯಕ ಯೋಗಿ ಅಂತೇಳಿ ನಾವು ಕರಿತೀವಿ, ಅಥವಾ ಕರ್ಮಯೋಗಿ ಎನ್ನುವ ಶಬ್ದವನ್ನು ನಾವು ಬಳಸ್ತೀವಿ. ಕರ್ಮಯೋಗಿ ಅಂದ್ರೇನು? ಕರ್ಮ ಮಾಡುತ್ತಾ ಪರಮಾತ್ಮನನ್ನು ನೆನಪು ಮಾಡೋದು. ಬರೀ ಕರ್ಮ ಮಾಡಿ ಪರಮಾತ್ಮನ ನೆನಪು ಮಾಡೋದೇ ಅಲ್ಲ, ನೀನು ಮಾಡುವ ಕರ್ಮವೂ ಶ್ರೇಷ್ಠವಾಗಿರಬೇಕು. ಅದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ನೀನು ಮಾಡುವ ಕರ್ಮ ಏನಿದೆ ಅದು ಶ್ರೇಷ್ಠವಾಗಿರಬೇಕು, ಅದು ಪ್ರಾಮಾಣಿಕವಾಗಿರಬೇಕು, ಅದು ಸತ್ಯವಾಗಿರಬೇಕು, ಅಹಿಂಸೆಯಿಂದ ಕೂಡಿರಬೇಕು. ಈ ಎಲ್ಲವೂ ಒಂದಿದ್ದಾಗ ಆ ಕರ್ಮವು ದುಃಖ ನಾದೋ ದುಃಖ ನಾಲು ಅಂತ, ಆ ಕರ್ಮವು ಇನ್ನೊಬ್ಬರಿಗೆ ದುಃಖವನ್ನು ಕೊಡಬಾರ್ದು, ಅಥವಾ ಆ ಕರ್ಮವು ನಿನಗೆ ದುಃಖವನ್ನು ಕೊಡಬಾರ್ದು, ನಿನಗೂ ದುಃಖವನ್ನು ಕೊಡಬಾರ್ದು, ಬೇರೆಯವ್ರಿಗೂ ದುಃಖವನ್ನು ಕೊಡಬಾರ್ದು. ಇದು ಬಹುದೊಡ್ಡ ಪರಿಕಲ್ಪನೆ ಅಲ್ವೇ? ಹಾಗಾಗಿ ನಾವು ಕಾಯಕ ತತ್ವದಲ್ಲಿ, ನಾವು ಕಾಯಕವೂ ಬಹಳಷ್ಟು ಮುಖ್ಯ ಅಂತ. ಹೌದಪ್ಪ, ನಾನು ಕಾಯಕ ಮಾಡ್ತೀನಿ ಅಂತ ಹೇಳ್ತಿ ಎಂಡ ಮಾರ್ಲಿಕ್ಕಾಗ್ತದೆಯೇ? ಕಾಯಕ ಅಂತ ಹೇಳ್ಬಿಟ್ಟು ಮಾಂಸ ಮಾರ್ಲಿಕ್ಕಾಗ್ತದೆಯೇ? ಕಾಯಕ ಅಂತ ಹೇಳ್ಬಿಟ್ಟು ಇನ್ಯಾವುದನ್ನು ಮಾರ್ಲಿಕ್ಕಾಗ್ತದೆ? ಇಲ್ಲ. ಹಾಗಾಗಿ ಕಾಯಕವನ್ನು ಮಾಡಬೇಕಾದ್ರೂ ಸಹಿತವಾಗಿ ನಾನು ಭಯೋತ್ಪಾದಕ ಆಗ್ಲಿಕ್ಕೆ ಬರೋದಿಲ್ಲ, ನಕ್ಸಲೇಟ್ ಆಗ್ಲಿಕ್ಕೆ ಬರೋದಿಲ್ಲ. ನಾನು ಆಯ್ಕೆ ಮಾಡಿಕೊಡ್ತಕ್ಕಂಥ ಉದ್ಯೋಗವೂ ಏನಾಗಿರಬೇಕು? ಶ್ರೇಷ್ಠವಾಗಿರಬೇಕು, ಕರ್ಮವೂ ಶ್ರೇಷ್ಠವಾಗಿರಬೇಕು. ಆ ಕರ್ಮದ ಕರ್ಮ ಶ್ರೇಷ್ಠ ಆಗಿದ್ದಾಗ ನೀನು ಪರಮಾತ್ಮನ ನೆನಪು ಮಾಡಿದಾಗ ನಿನಗೆ ಪ್ರಾಪ್ತಿಯಾಗ್ತದೆ. ಕರ್ಮವೇ ಶ್ರೇಷ್ಠವಿಲ್ಲ, ನೀನು ಪರಮಾತ್ಮನನ್ನು ನೆನಪು ಮಾಡ್ತೀಯ ಅಂದರೆ ಏನೂ ಪ್ರಯೋಜನ ಆಗೋದಿಲ್ಲ. ಇದು ಶರಣರ ಬಹುದೊಡ್ಡ ಕಲ್ಪನೆ. ನೋಡಿ, ಮೂಳಿಗೆ ಮಾರಯ್ಯ ಅವನೆಂತಹ ಬಹುದೊಡ್ಡ, ಆಯ್ದಕ್ಕಿ ಲಕ್ಕಮ್ಮ ಎಂತಹ ಬಹು ಬಹುದೊಡ್ಡ ಕಲ್ಪನೆ. ಬಹುಶಃ ಆಯ್ದಕ್ಕಿ ಲಕ್ಕಮ್ಮನ ಬಗ್ಗೆ ನಾನು ಒಂದು ಮಾತನ್ನು ಇಲ್ಲಿ ಸ್ಪಷ್ಟಪಡಿಸಬೇಕಾಗತ್ತೆ. ಇದನ್ನು ಬಸವ ಟಿವಿಯವರು ಚಿಂತನೆಯನ್ನು ಸಂಶೋಧನೆಯನ್ನು ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ, ಆಯ್ದಕ್ಕಿ ಲಕ್ಕಮ್ಮ ಅಂತ ಹೇಳಿದರೆ ನಮ್ಮ ಹಳ್ಳಿ ಕಡೆನಲ್ಲೆಲ್ಲ ಒಂದು ಭಾವನೆ ಇದೆ. ಏನಂತ ಹೇಳಿದರೆ, ನಮ್ಮ ಮನೆಗಳಲ್ಲಿ ಅಕ್ಕಿ ಅಥವಾ ಭತ್ತ ಅಥವಾ ಇನ್ನು ಏನೇ ಇದ್ರೂ ಸಹಿತ ಅದ್ರ ಕಲ್ಲು ಸೇರ್ಕೊಂಡಿರ್ತದೆ. ಆ ಕಲ್ಲು ಸೇರ್ಕೊಂಡಿದ್ದಾಗ ಅದನ್ನು ಕಲ್ಲನ್ನು ಭತ್ತದಿಂದ ಬೇರ್ಪಡಿಸುವ ವಿಧಾನ ಏನಿದೆ, ಆ ವಿಧಾನದ ಕಾಯಕದಲ್ಲಿ ನಿರತರಾಗಿದ್ದಂಥವ್ರು ಅವರು. ಚೆಲ್ಲಿದಂತಹ ಇದನ್ನು ಯಾವುದನ್ನು ಅಕ್ಕಿಯನ್ನು ಆಯ್ಕೆ ಮಾಡ್ಕೊಂಬಂದರಲ್ಲ ಅವರು. ಆದರೆ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಅನೇಕರು ಇದನ್ನು ಬಹುಶಃ ನನ್ನ ಅಂದಾಜಲ್ಲಿ ಇದು ತಪ್ಪು ಕಲ್ಪನೆ ಅಂತೇಳಿ ಭಾವಿಸ್ತೀನಿ. ಅಂದರೆ ಇಲ್ಲಿ ಕ್ಲೀನಿಂಗ್ ಅಂದರೆ ದವಸ ಧಾನ್ಯಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕಾಯಕದಲ್ಲಿ ನಿರತರಾಗಿದ್ದಂಥವರು ಆಯ್ದಕ್ಕಿ ಲಕ್ಕಮ್ಮನವರು. ಅದನ್ನು ನಾವು ತಪ್ಪು ಕಲ್ಪನೆಯಾಗಿ ಅಕ್ಕಿಗಳನ್ನು ಬಿಸಾಡಿರ್ತಿದ್ರು ಶರಣ. ಅಕ್ಕಿಗಳನ್ನು ಶರಣರೆಲ್ಲರೂ ಬಿಸಾಡ್ಲಿಕ್ಕೆ ಸಾಧ್ಯತೆ? ಅದನ್ನು ಪೂಜ್ಯ ಭಾವನೆಯಿಂದ ನೋಡಿದಂಥವ್ರು, ಅನ್ನ ದೇವರು ಅಂತೇಳಿ ಕರೆದಂಥವ್ರವರು, ಅನ್ನ ದಾಸೋಹ ಅಂತೇಳಿ ಕರೆದಂಥವ್ರವರು. ಹಾಗಾಗಿನ ಈ ಆಯ್ದಕ್ಕಿ ಲಕ್ಕಮ್ಮನ ಬಗ್ಗೆ ಇನ್ನೊಂದು ಸರಿ ನಾನು ಅದರ ಬಗ್ಗೆ ಮಾತನಾಡ್ತೀನಿ. ಇಷ್ಟೇ ನಾನು ಕ್ಲೂವನ್ನು ಕೊಡ್ತಾ ಇದ್ದೀನಿ. ಹಾಗಾಗಿನ ಅವರು ದವಸ ಧಾನ್ಯಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕಾರ್ಯದಲ್ಲಿ ನಿರತರಾಗಿದ್ದಂಥವ್ರು. ಅಂದರೆ ತಮ್ಮ ಕಾಯಕ ಎಷ್ಟು ಅದ್ಭುತವಾಗಿರೋ, ಯಾವುದೇ ಕಾರ್ಯವಿರ್ಬೋದು, ಕಿನ್ನರಿ ಬೊಮ್ಮಯ್ಯನ ಕಾರ್ಯ ಎಷ್ಟೇ ಇರ್ಬೋದು, ಅಥವಾ ಮಧುವರಸರ ಅರಸರ ಮಧುವರಸರು ಮಂತ್ರಿಯಾಗಿರ್ಬೋದು, ಬಟ್ ಶೀಲವಂತ ಒಬ್ಬ ಚಮ್ಮಾರನಾಗಿರ್ಬೋದು, ಎಲ್ಲರೂ ಸಮಾನರು ಅಂತಕ್ಕಂಥ ಒಂದು ಭಾವನೆಯನ್ನು ಹೊಂದಿದ್ದಂಥವರು ಶರಣರು. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನ ಭೇದ ಇರಲ್ಲ, ಪ್ರತಿಯೊಬ್ಬರೂ ಕಾಯಕವನ್ನು ಮಾಡಬೇಕು. ಬಹುಶಃ ಒಂದು ದೊಡ್ಡ ಪರಿಕಲ್ಪನೆ ನಿಮ್ಗೆ ಹೇಳ್ತೀನಿ, ಕಾಯಕದಲ್ಲಿ ನಿರತನಾಡದೆ ಈಶ್ವರ ಬರಲಿ, ಜಂಗಮ ಬರಲಿ, ಯಾರೇ ಬಂದರೂ ಸಹಿತವಾಗಿ ನೀನು ನೋಡಬೇಡ, you do your duty ಅಂತ. ಅಂದರೆ ನಿನ್ನ ಕಾಯಕವನ್ನು ನೀನು ಮಾಡು, it should be a disciplined, ನಿನ್ನಲ್ಲಿ ಅದು ಶಿಸ್ತನ್ನು ಅಳವಡಿಸ್ಕೋ. ಅದರಲ್ಲಿ ನೋಡಿ ಎಷ್ಟು ಪರಿಕಲ್ಪನೆ, ಕಮಿಟ್ಮೆಂಟ್ ಕಮಿಟ್ಮೆಂಟ್ ಅಂತೀವಿ ನಾವು ಮ್ಯಾನೇಜ್ಮೆಂಟ್ ಸಿಸ್ಟಮಲ್ಲಿ. ಅಂದರೆ ಬದ್ಧತೆ ಎನ್ನುವ ಶಬ್ದವನ್ನು ನಾವು ಬಳಸ್ತೀವಿ. ಅಂದರೆ ನಾವು ಕಾಯಕದಲ್ಲಿ ಎಷ್ಟು ಬದ್ಧರಾಗಿರಬೇಕಾಗ್ತದೆ, ಇನ್ವಾಲ್ವ್ ಆಗಿರಬೇಕಾಗ್ತದೆ, ಎಷ್ಟೊಂದು ಪ್ರೀತಿಯಿಂದ ಮಾಡಬೇಕಾಗ್ತದೆ, ಎಷ್ಟೊಂದು ಆಸಕ್ತಿಯಿಂದ ಮಾಡಬೇಕಾಗ್ತದೆ, ಎಷ್ಟೊಂದು ಕೌಶಲ್ಯದಿಂದ ಮಾಡಬೇಕಾಗ್ತದೆ. ಇದೆಲ್ಲವೂ ಶರಣರು ಕಲಿಸಿಕೊಟ್ಟಂತಹ ಮಾತು. ಕಾಯಕ ಅನ್ನತತ್ವದಲ್ಲಿ ಅಥವಾ ಕಾಯಕ ಯೋಗಿ ತತ್ವದಲ್ಲಿ, ಕರ್ಮಯೋಗಿ ತತ್ವದಲ್ಲಿ. ಹಾಗಾಗಿನ ಶರೀರ ಗೂಡು ಹೋಗದ ಮುನ್ನ ನಾನು ಈ ಕಾಯಕವನ್ನು ಮಾಡು. ಎಂಥ ಕಾಯಕವನ್ನು ಮಾಡು? ನೀನು ಯಾವುದೇ ರೀತಿಯಾಗಿರ್ತಕ್ಕಂಥ ನಿನ್ನ ಕರ್ಮ ಸಂಬಂಧ, ಅಂದರೆ ಕರ್ಮ ಸಂಬಂಧಗಳಿಂದ ನೀನು ಘಾಸಿಗೊಳಗಬಾರ್ದು, ಎಲ್ಲ ಕರ್ಮ ಸಂಬಂಧಗಳಿಂದ ಬಿಡುಗಡೆ ಆಗಬೇಕು. ಅಂತಹ ಒಂದು ಶ್ರೇಷ್ಠ ಕರ್ಮವನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಅದು ಶ್ರೇಷ್ಠ ಕರ್ಮವನ್ನು ಮಾಡಬೇಕು, ಹಾಗೆ ಭಗವಂತನ ನೆನಪಿನಲ್ಲಿ ನಾವು ಕರ್ಮಗಳನ್ನು ಮಾಡಬೇಕಾಗ್ತದೆ ಸ್ನೇಹಿತರೆ. ಹೀಗೆ ಶರೀರ ಗೂಡು ಹೋಗದ ಮುನ್ನ ಬೆನ್ನು ಬಾಗಿ ಕಾಲ ಮೇಲೆ ಕೈಯ ನೂರಿ ಅನ್ಯರಿಗೆ ಅಂಗಾಗದ ಮುನ್ನ ನೆನೆ ನೆನೆ ನಮ್ಮ ಕೂಡಲ ಸಂಗಮ ದೇವನ ಅಂತೇಳಿ BASAVANNA ರು ಹೇಳ್ತಾರೆ. ಆದ್ದರಿಂದ ಈ ವಚನ ಏನಿದೆ ನನಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ನನಗೆ ಪಾಠವನ್ನು ಕಲಿಸಿರ್ತಕ್ಕಂಥದ್ದು, ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು. ಹಾಗಾಗಿ ನಾವು ವಯಸ್ಸಾದ ಮೇಲೆ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ಗೊಣಗಿದ್ರೆ ಪ್ರಯೋಜನ ಇಲ್ಲ. ನಾವು ಶರೀರ ಗೂಡು ಹೋಗದ ಮುನ್ನವೇ ನಮ್ಮ ಬದುಕಿನ ಎಲ್ಲ ಸಂತೋಷಗಳನ್ನು, ಎಲ್ಲ ಆನಂದಗಳನ್ನು, ನಾವೇನು ಯೋಗಿ ಆಗಬೇಕು, ಜ್ಞಾನಿ ಆಗಬೇಕು, ಜ್ಞಾನಾನುಭವಗಳನ್ನು ಮಾಡ್ಕೊಳ್ಬೇಕು, ಸಾಧನೆ ಮಾಡಬೇಕು, ಅಥವಾ ನಾನು ಅದ್ಭುತವಾಗಿರ್ತಕ್ಕಂತಹ ಒಂದು ಶಕ್ತಿ ಸಾಮರ್ಥ್ಯಗಳನ್ನ ಪಡ್ಕೊಳ್ಬೇಕು, ಸೃಜನಶೀಲವಾಗಿರಬೇಕು, ಇದೆಲ್ಲವನ್ನೂ ಆಯಾಯ ಕಾಲಧರ್ಮಕ್ಕೆ ತಕ್ಕ ಹಾಗೆ ನಾವು ಮಾಡಬೇಕು ಅನ್ನೋದನ್ನು ಶರಣರು ನಮಗೆ ಕಟ್ಟಿಕೊಟ್ಟು ಹೋಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಬಹುಶಃ ಆ ಶರಣರಿಗೆ ಒಂದು ಶರಣಾರ್ಥಿಯನ್ನು ನಾವು ಹೇಳ್ತಾನೆ ಎಲ್ಲ BASAVA TV ವೀಕ್ಷಕರಿಗೂ ಸಹಿತವಾಗಿ ನಾನು ಶರಣ ಶರಣಾರ್ಥಿಗಳನ್ನ ಹೇಳ್ತೇನೆ. ಎಲ್ಲರಿಗೂ ಅಭಿನಂದನೆಗಳು, ಒಳ್ಳೆಯದಾಗಲಿ ಸ್ನೇಹಿತರೆ.